ಇವಾಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಅಪ್ಸರಕೊಂಡ ಜೋಗ್ ಫಾಲ್ಸ್. ಬನ್ನಿ ಹೋಗೋಣ. ಫುಲ್ಲು ಮಳೆ ಇದೆ, ಅದಕ್ಕೆ ನಾನು ಈ ರೀತಿ ಆಗಿದ್ದೀನಿ ಏನು ಅನ್ಕೋಬೇಡ್ರಿ. ಇದು ರೈನ್ ಕೋಟು. ಹೋಗೋಣ ಬನ್ನಿ. ಮನೆ ಫಾಲ್ಸು. ನನ್ನ ಫೋನ್ ಎಲ್ಲ ಒದ್ದೆ ಮಾಡ್ಕೊಂಡು ನಿಮಗೆ ತೋರಿಸ್ಬೇಕು. ಇವಾಗ ನಾನು ಬಂದಿರೋದೇ ಅದಕ್ಕೆ. ಬೇಡ ಬಿಡಿ ಅಣ್ಣ, ನಿಮ್ಮ ಫಾಲ್ಸ್ ಬೆಂಕಿ ಹಾಕ. ಹ್ಞೂ ಹ್ಞೂ
ಜೋರಾಗಿ.
ಹಾಂ, ಹಿಂಗೆ ಹಿಡಿಸ್ಕೊಂಡು ಹೋಗೋಣ. ಆಗಿದ್ದಲ್ಲಿ ಜೈ ಆಂಜನೇಯ. ನನ್ನ ಫೋನನ್ನು ನೀನೇ ಉಳಿಸ್ಬೇಕು. ನನ್ನ ಪ್ಯಾಂಟ್ ಫುಲ್ ಉಷ್ಟು. ಓ, ಯಾರೋ ಕೆಳಗಡೆ ಇಳಿದವ್ರಪ್ಪೋ. ಕೆಳಗಡೆ ಇಳಿಬೇಡ ಅಂದ ಅಣ್ಣ. ಇಲ್ಲಿ ನೋಡಿದ್ರೆ ಇವ್ರು ಯಾರೋ ಕೆಳಗಡೆ ಫುಲ್ ಸ್ನಾನನೇ ಮಾಡ್ತಾರೆ ಕುತ್ಕೊಂಡ್ಬಿಟ್ಟು. ಕಾಣಿಸ್ತಾ ಇಲ್ಲ ನಿಮಗೆ, ನಂಗೆ ಗೊತ್ತು. ಓ, ಇದೇ ಗುರು ಸಿರಿಮನೆ ಫಾಲ್ಸು. ಪಾ, ಅಯ್ಯೋ, ಈ ಮಳೇಲಿ ಅವ್ರು ಯಾರೋ ಈಜು ಹೊಡಿತವ್ರೆ. ನಾನು ಈಜೆಲ್ಲ ಹೊಡಿಯಲ್ಲಪ್ಪ, ನಾನು ಹೀಗೆ ಉಷ್ಟಾಗಿದ್ದೀನಿ. ಓ ಹೋ, ಕೂಲ್ ಬೇಬಿ. ಇಲ್ಲಿಗೆಲ್ಲ ನೀವು ಮಳೆಗಾಲದಲ್ಲಿ ಬರಕ್ಕೆ ಹೋಗಬೇಡಿ, ಇಲ್ಲಿ ಮಳೆ ತುಂಬಾ ಇದೆ. ನಾನಿವಾಗ ನೆಕ್ಸ್ಟ್ ಹೋಗ್ ಇದು ಸಿರಿಮನೆ ಫಾಲ್ಸು ಪಾರ್ಕು. ಇಲ್ಲಿಗೆ ಬರ್ಬೋದು. ಮಳೆಗಾಲದಲ್ಲಿ ಬಂದಿರೋದಕ್ಕೆ ನಾನು ತುಂಬ ಕಷ್ಟ ಆಗ್ತದೆ ನನಗೆ. ಏಪ್ಪ, ನೀವು ಮಳೆಗಾಲದಲ್ಲಿ ಬರಬೇಡಿ. ಇದು ಟೋಟಲ್ ಬಜೆಟ್ ಎಷ್ಟಾಯಿತು ಅಂತ ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ. ಇದು ಲೋ ಬಜೆಟಲ್ಲೇ ಮಾಡಿರೋದು ಈ ವಿಡಿಯೋ ಎಲ್ಲನೂ, ತುಂಬ ಲೋ ಬಜೆಟು. ನಿಮಗೆ ಹೇಳ್ತೀನಿ ನಾನು. ಹೊನ್ನವರ ವಿಭಾಗ ಇದೆ. ಶಂಖ ಟಿಕೆಟ್ ಇದೆಯಾ ಅಣ್ಣ? ಎಷ್ಟಣ್ಣ? ಗುರುಗಳೇ, ಇದೆ ಎಕೋ ಬೀಚ್. ಅದು ಇದು ಫಾಲ್ಸ್ದು ಪಾರ್ಕು ತುಂಬ ಚೆನ್ನಾಗಿದೆ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ನನ್ನ ಫೋನ್ ನೆಂದೋಗ್ತಾ ಇದೆ, ಮಳೆ ಜಾಸ್ತಿ ಇದೆ, ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿಗೆ ಬಂದರೆ ಈ ಕಡೆ ಬಂದು ನೋಡಿ. ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ನಾನು ವಿಡಿಯೋ ಮಾಡಲ್ಲ ಜಾಸ್ತಿ, ಇಷ್ಟೇ ಸಾಕು. ನೆಕ್ಸ್ಟ್ ನಿಮಗೆ ಮುರುಡೇಶ್ವರ ವಿಡಿಯೋ ತೋರಿಸ್ತೀನಿ. ವೆಯ್ಟ್, ಇಲ್ಲೇನೋ ಇದೆ ನೋಡ್ಕೊಂಬಿಡೋಣ. ಏನು ಏನೂ ಇಲ್ಲ, ಇದು ಪಾತಾಳ. Okay, bye.